ಅಮಿತ್ ಶಾ ಪ್ರತಿಕೃತಿಯನ್ನ ದಹಿಸಿ ತಾಲೂಕು ದಲಿತ ಪರ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿವೆ. ಅಮಿತ್ ಶಾ ರನ್ನ ಕೂಡಲೇ ಸಚಿವ ಸಂಪುಟದಿಂದ ಹೊರಹಾಕುವಂತೆ ಡಿಎಸ್ಎಸ್ ಮತ್ತು ಛಲವಾದಿ ಮಹಾಸಭಾ ಆಗ್ರಹಿಸಿದೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ನೆಹರು ಸರ್ಕಲ್ನಲ್ಲಿ ನೂರಾರು ದಲಿತ ಮುಖಂಡರು ಸೇರಿ ಅಮಿತ್ ಶಾ ಪ್ರತಿಕೃತಿಯನ್ನ ದಹಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕಿನ ಮಾದಿಗ ದಂಡೋರ, ಜೈ ಭೀಮ್ ಛಲವಾದಿ ಸಂಘಟನೆ ಹಾಗೂ ಡಿಎಸ್ಎಸ್ ಸಂಘಟನೆಗಳು ಒಟ್ಟಿಗೆ ಸೇರಿ ಪ್ರತಿಭಟನೆ ನಡೆಸಿದೆ.
ಸಮುದಾಯಕ್ಕೆ ಅವಮಾನ ಆದಂಗೆ ಐತೆ. ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ನಾವು ಎರಡು ಮುಖ ಕಾಣ್ಬೇಕು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬು ಜಗಜೀವನ್ ರಾಮ್ ಅವರೇ ನಮಗೆ ದೇವರು. ಅವ್ರ ದೇವ್ರಿಲ್ಲ ಅಂದ್ರೆ ಇವತ್ತು ನಾವು ಸೂಟು ಬೋಟ್ ಹಾಕ್ಯಳಕ್ ಆಗ್ತಿರ್ಲಿಲ್ಲ, ಇವತ್ತು ಕೋಟ್ ಹಾಕ್ಯಳಕ್ ಆಗ್ತಿರ್ಲಿಲ್ಲ, ಇವತ್ತು ನಾವು MLA MP ಹಾಕಕ್ ಆಗ್ತಿರ್ಲಿಲ್ಲ. ಅಮಿತ್ ಶಾ, ನಿನ್ನ ಯೋಗ್ಯತೆಗೆ, ನಿನ್ನ ಯೋಗ್ಯತೆಗೆ ನಾಲಾಯಕ್ ಅಮಿತ್ ಶಾ ನೀನು. ಅವರು ಪೊಲೀಸ್ ಖಾತೆ ವಹಿಸ್ಕೊಂಡಿದ್ದೀನಿ ನೀನು. ಅವ್ರ ಯೋಗ್ಯತೆಗೆ ಅವ್ರ ಹೆಂಡತಿ ಮಕ್ಳಿಗೆ ಏನು
ನೀನು ಬರೀ ಅಂಬೇಡ್ಕರ್ನ ಅವಮಾನಿಸಿಲ್ಲ, ಈ ದೇಶದಲ್ಲಿರ್ತಕ್ಕಂಥ ತಳ ಸಮುದಾಯವನ್ನೇ ನೀವು ಅವಮಾನಿಸಿದ್ದೀರ. ಇವತ್ತಲ್ಲ ನಾಳೆ ಇದರ ಒಂದು ರಿಸಲ್ಟ್ ಅನ್ನ ನೀವು ಮುಂದೆ ನೋಡ್ತೀರಾ. ಇದಾಗಬಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತ ತಕ್ಷಣ ಈ ದೇಶದಲ್ಲಿರ್ತಕ್ಕಂಥ ಏನು ಕಾನೂನು ವ್ಯವಸ್ಥೆ ಇದೆ, ಈ ಕಾನೂನು ವ್ಯವಸ್ಥೆಯಲ್ಲಿ ಅಮಿತ್ ಶಾ ಅವರಿಗೆ ನ್ಯಾಯ
ಹಾಗೂ ಅವಹೇಳನಕಾರಿ ಮಾತುಗಳನ್ನು ಆಡ್ತಕ್ಕಂಥ ಅನಾಲಾಯಕ ಗೃಹ ಮಂತ್ರಿ, ಕೇಂದ್ರ ಗೃಹ ಮಂತ್ರಿಯ ವಿರುದ್ಧ ನಾವಿವತ್ತು ಚಿಕ್ಕನಾಯಕನಹಳ್ಳಿ ತಾಲೂಕು ಜೈ ಭೀಮ್ ಛಲವಾದಿ ಮಹಾಸಭಾ ಮತ್ತು ತಾಲೂಕು ಮಾದಿಗ ದಂಡೋರ ಮತ್ತು ಚಿಕ್ಕನಾಯಕನಹಳ್ಳಿ ತಾಲೂಕು ದಲಿತ ಸಂಘರ್ಷ ಸೇನೆ, ನಮ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ದಲಿತ ಸಂಘರ್ಷ ಸೇನೆಗಳು ಮತ್ತು ಎಲ್ಲ ನಮ್ಮ ಕನ್ನಡ.
ಇನ್ನು ತಾಲೂಕು ಕಚೇರಿವರೆಗೆ ತಮಟೆ ಮತ್ತು ಅರೆವಾದ್ಯಗಳ ಜೊತೆಗೆ ಮೆರವಣಿಗೆ ಮೂಲಕ ತಾಲೂಕು ಆಡಳಿತ ಕಚೇರಿಗೆ ಬಂದು ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಡಿಎಸ್ಎಸ್ ತಾಲೂಕು ಅಧ್ಯಕ್ಷ ಲಿಂಗದೇವರು ಮಾತನಾಡಿ, ಅಮಿತ್ ಶಾ ಒಬ್ಬ ನಾಮರ್ದ, ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡುವ ಯಾವುದೇ ಮಾನವೀಯ ಲಕ್ಷಣಗಳು ಇವರಲ್ಲಿಲ್ಲ ಎಂದು ಕಿಡಿಕಾರಿದ್ರು. ತಾಲೂಕಿನ ಅನೇಕ ಸಂಘಟನೆಗಳ ಪದಾಧಿಕಾರಿಗಳು ನರಸಿಂಹಮೂರ್ತಿ, ಗೋವಿಂದರಾಜು ರಂಗಸ್ವಾಮಿ, ಮಂಜುನಾಥ್, ಚಿಕ್ಕಣ್ಣ ಮತ್ತು ಅಲೆಮಾರಿ ಬುಡಕಟ್ಟು ಸಂಘದ ಅಧ್ಯಕ್ಷ ಕೆಂಪಣ್ಣ ಮತ್ತಿತರರು ಪಾಲ್ಗೊಂಡಿದ್ರು.
ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ₹1000 ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ: ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9901468568 ಮತ್ತು 8904054710.